ಶರಣ ಧರ್ಮದನುಕರಣೆ ಎಲ್ಲೆಲ್ಲಿ ಕಾಣುತ್ತಿದೆ. ಗುರುಕುಮಾರ ಅಂತರಂಗ ಬೆಳಗುತ್ತಿದೆ. ಅಂತೆ ನೀ ಆತ್ಮ, ಅಂತೆ ನೀ ಆತ್ಮ ಪರಮಾತ್ಮ, ಅಳಿಯದ ಅಮರಾತ್ಮ, ಅಳಿಯದ ಅಮರಾತ್ಮ, ಹಾನಗಲ್ಲ ಗುರುಕುಮಾರನಂತರಾತ್ಮ. ಎಲ್ಲಿ ಕಾವಿ ಕಪನಿಗಳು ಬೆಲೆಗೊಂಡಿವೆ, ಅಲ್ಲಿ ಗುರುಕುಮಾರನಾಶ ಕಳೆಗೊಂಡಿದೆ. ಎಲ್ಲಿ ಕಾವಿ ಕಪನಿಗಳು ಬೆಲೆಗೊಂಡಿವೆ, ಅಲ್ಲಿ ಗುರು ನಾಶ ಕಳೆಗೊಂಡಿದೆ. ಎಲ್ಲಿ ಪಟ್ಟದಪ್ಪಗಳ ಧರ್ಮ ಕಾರ್ಯ ನಡೆದಿದೆ, ಅಲ್ಲಿ ಗುರುಕುಮಾರ ಸೇವೆ ಜೋಡಾಗಿದೆ. ಎಲ್ಲಿ ಜಗದ್ಗುರುಗಳ ಮೆರವಣಿಗೆ ನಡೆದಿದೆ, ಅಲ್ಲಿ ಗುರುಕುಮಾರನಾತ್ಮ ಮೆರೆದಾಡುತ್ತಿದೆ. ಅಂತೆ ಆತ್ಮ ಅಳಿಯದ ಅಮರಾತ್ಮ, ಅಳಿಯದ ಅಮರಾತ್ಮ, ಹಾನಗಲ್ಲ ಗುರುಕುಮಾರ ಅಂತರಾತ್ಮ, ಹಾನಗಲ್ಲ ಗುರುಕುಮಾರ ಅಂತರಾತ್ಮ. ಆದಿ ಅಂತ್ಯರಹಿತ ಸತ್ಯಾತ್ಮ, ಆದಿ ಅಂತ್ಯರಹಿತ ಸತ್ಯಾತ್ಮ, ವಿಶ್ವ ತುಂಬಿ ಬೆಳಗುವ ವಿಶ್ವಾತ್ಮ, ಹಾನಗಲ್ಲ ಯೋಗಿಯ ಆತ್ಮ ಪರಮಾತ್ಮ, ಅಳಿಯದ ಅಮರಾತ್ಮ, ಅಳಿಯದ ಅಮರಾತ್ಮ, ಹಾನಗಲ್ಲ ಗುರುಕುಮಾರ ಅಂತರಾತ್ಮ, ಹಾನಗಲ್ಲ ಗುರುಕುಮಾರ ಅಂತರಾತ್ಮ, ಅಳಿಯದ ಅಮರಾತ್ಮ, ಅಳಿಯದ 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 ಅಮರಾತ್ಮ, ಹಾನಗಲ್ಲ ಗುರುಕುಮಾರ.
ಸಾಂಬ ಜಯ ನಮಃ ಪಾರ್ವತಿ ಪತೇ ಶಿವ ಹರ ಹರ ಮಹಾದೇವ.
ಶ್ರೀ ಗುರುವೇ ಸತ್ಕ್ರಿಯೆ, ಆಗರವೇ ಸುಜ್ಞಾನ, ಸಾಗರವೇ ಎನ್ನಮತಿಯ ಮಂಗಲವಿತ್ತು ರಾಗಾದಿ ಬೇಗ ಕೃಪೆಯಾಗು ಕೃಪೆಯಾಗು ಕೃಪೆಯಾಗು. ಎಲ್ಲರಿಗೂ ತಿಳಿದಿರುವಂತೆ ಹೇಮರೆಡ್ಡಿ ಮಲ್ಲಮ್ಮರ ಎರಡನೇ ದಿನದ ಪುರಾಣ ಪ್ರಾರಂಭ ಆಗ್ತಾ ಇದೆ. ಪ್ರಥಮವಾಗಿ ವೇದಿಕೆ ಮೇಲೆ ಬರ್ಬೇಕಂತೇಳಿ ನಾನು ಮಠದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ವೇದಮೂರ್ತಿ ಬಸವರಾಜಯ್ಯ ತಾತನವರು ನಾನು ಭಿನ್ನಯಿಸ್ತಾ ಇದ್ದೇನೆ. ಹಾಗೆಯೇ ಶ್ರೀ ವೇದಮೂರ್ತಿ ಶ್ರೀಕಂಠಯ್ಯ ತಾತನವರು ಕೂಡ ವೇದಿಕೆ ಮೇಲೆ ಬರ್ಬೇಕಂತೇಳಿ ನೆನೆಸ್ಕೊಳ್ತಾ ಇದ್ದೇನೆ. ಹಾಗೇನೆ ಶ್ರೀ ವೇದಮೂರ್ತಿ ಕಲ್ಯಾಣ ತಾತನವರು ಕೂಡ ವೇದಿಕೆ ಮೇಲೆ ಆಹ್ವಾನ ಕೊಡ್ತಾ ಇದ್ದೇನೆ. ಹಾಗೆ ಹೇಮರೆಡ್ಡಿ ಮಲ್ಲಮ್ಮಳ ಪುರಾಣ ಪ್ರವಚನ ಪ್ರವಚನ ಮಾಡ್ತಕ್ಕಂತಹ ಶ್ರೀ ವೇದಮೂರ್ತಿ Marularadhya ಶಾಸ್ತ್ರಿಗಳವರು, ಗಣ್ಯರ ಸಾಹಿತಿಗಳು ಅವರು ಕೂಡ ಈ ಒಂದು ವೇದಿಕೆ ಮೇಲೆ ಬರಬೇಕಂತ ವಿನಂತಿಸ್ಕೊಳ್ತಾ ಇದ್ದಾರೆ.
ಅಲ್ಲಿ ಗೇಟಲ್ಲಿ ನಿಂತ್ಕೋಬೇಡ, ಸ್ವಲ್ಪ ಬಂದು ಈ ಕಡೆ ಕೂತ್ಕೊಳ್ರಿ.
ಈ ಒಂದು ಸುತ್ತ ನಿಂತಿರ್ತಕ್ಕಂಥ ಭಕ್ತರು ವೇದಿಕೆ ಮುಂಭಾಗದಲ್ಲಿ ಬಂದು ಕುಂತ್ಕೊಂಡ್ರೆ ಚೆನ್ನಾಗಿರ್ತದೆ, ನೋಡ್ಲಿಕ್ಕೆ ಚೆನ್ನಾಗಿರ್ತದೆ, ಕೇಳಲಿಕ್ಕೂ ಚೆನ್ನಾಗಿರ್ತದೆ.
ವೀರಭದ್ರಯ್ಯ, ವೀರಭದ್ರಯ್ಯ ಸ್ವಾಮಿ ಬಂದು ಕೂತ್ಕೊಳ್ಳಪ್ಪ. ಎಷ್ಟೊತ್ತು ನಿಲ್ತೀ? ಪುರಾಣ ಕೇಳ್ರಿ, ಚೆನ್ನಾಗಿ ಕೂತ್ಕೊಳ್ಳಿ, ಕೂತ್ಕೊಳ್ರಿ, ಜಾಗ ಇದೆ ಅಲ್ಲ.